ಹೆಲೋ ಗಾಯ್ಸ್, ಹೇಗಿದ್ದೀರಾ? ನಾನಿವತ್ತು ಆಡ್ತಿರೋ ಗೇಮ್ ನೇಮ್ ಬಂದು ಹಾರರ್ ಬೆಟ್ ಅಂತ. ಹಾರರ್ ಬೆಟ್ ಅಂದ್ರೆ ಯಾವ ಗೇಮ್ ಅಂತ ನಿಮಗೆ ಆಶ್ಚರ್ಯ ಆಗ್ತಿರ್ಬೋದು. ಅದೇನು ಅಲ್ಲ, ನಮ್ಮ ಬಕ್ಶೆಟ್ ರುಲೆಟ್ ಅಂತ ಒಂದು ಪಿ ಸಿಯಲ್ಲಿ ಗೇಮ್ ಇದೆ, ಅದರ ಒಂದು ಸಸ್ತ ವರ್ಷನ್ ಅಂತ ಹೇಳ್ಬೋದು. ಓಕೆ, ಗೇಮ್ ಅನ್ನು ಸ್ಟಾರ್ಟ್ ಮಾಡೋಣ. ಈ ಗೇಮ್ ಅಲ್ಲಿ ಟೋಟಲ್ ನಮ್ಮ ಹತ್ರ ತ್ರೀ ರೌಂಡ್ಸ್ ಇರುತ್ತೆ. ಸೊ ನಾವು ಫಸ್ಟ್ ರೌಂಡ್ ಅಲ್ಲಿ ಇದ್ದೀನಿ. ನನ್ನ ಎದುರಿರುವವನ ಹೆಸರು ಡೀಲರ್ ಅಂತ. ಸೊ ಇಲ್ಲಿ ನನ್ನ ಹತ್ರ ಈಗ ತೋರಿಸ್ತಾರೆ ಎಷ್ಟು ಬುಲೆಟ್ಸ್ ಇದೆ, ಎಷ್ಟು ಫೇಕ್ ಬುಲೆಟ್ಸ್ ಇದೆ ಅಂತ. ಆ ರೆಡ್ ಕಲರ್ ಅಲ್ಲಿ ನೋಡ್ತಿದ್ದೀರಲ್ಲ, ಇದು ರಿಯಲ್ ಬುಲೆಟ್ಸ್. ಆ ಗ್ರೀನ್ ಕಲರ್ ಅಲ್ಲಿ ಇದೆಯಲ್ಲ, ಅದು ಫೇಕ್ ಬುಲೆಟ್. ಸೊ ನನ್ನ ಹತ್ರ ಎರಡು ರಿಯಲ್ ಬುಲೆಟ್ ಮತ್ತು ಒಂದು ಫೇಕ್ ಬುಲೆಟ್ ಇತ್ತು. ಈಗ ಶೂಟ್ ಮಾಡೋಕೆ ಚಾನ್ಸ್ ಸಿಗುತ್ತೆ ನನ್ನ ಹತ್ರ. ಅವನು ರೀಲೋಡ್ ಮಾಡ್ತಿದ್ದಾನೆ ಗನ್ನ. ಈಗ ನಾನು ಶೂಟ್ ಮಾಡೋಕೆ, ಸೊ ಎರಡು ಒರಿಜಿನಲ್ ಬುಲೆಟ್ ಹಾಗೂ ಒಂದು ಫೇಕ್ ಬುಲೆಟ್ ಇದೆ. ಸೊ ಇದರಲ್ಲಿ ಎರಡು ಕಲರ್ ನೋಡಬಹುದು, ಒಂದು ಬ್ಲೂ ಕಲರ್ ಇದೆ, ಇನ್ನೊಂದು ರೆಡ್ ಕಲರ್ ಇದೆ. ಬ್ಲೂ ಕಲರ್ ಅಂದ್ರೆ ಅವನ್ನ ಶೂಟ್ ಮಾಡೋದು, ಹಾಗೆ ರೆಡ್ ಕಲರ್ ಇದೆಯಲ್ಲ ಇದು ನನ್ಗೆ ನಾನು ಸೆಲ್ಫ್ ಶೂಟ್ ಮಾಡೋದು. ನಾನು ಬ್ಲೂ ಅನ್ನ ಕ್ಲಿಕ್ ಮಾಡಿದೆ ಅಂದ್ರೆ ಅವನಿಗೆ ಈಗ ಶೂಟ್ ಆಗುತ್ತೆ. ಸೊ ಓಕೆ, ನೈಸ್. ಅದರಲ್ಲಿ ಬುಲೆಟ್ ಇತ್ತು. ಡೀಲರ್ನ ಒಂದು ಹೆಲ್ತ್ ಹೋಗಿದೆ. ಸೊ ನಾನು ಒಂದು ಶೂಟ್ ಮಾಡಿದೆ, ಅದರಲ್ಲಿ ರೆಡ್ ಬುಲೆಟ್ ಇತ್ತು. ಸೊ ಈಗ ಪ್ರಾಬಬಿಲಿಟಿ ಹೇಗಿದೆ ಅಂದ್ರೆ ಒಂದು ಫೇಕ್ ಬುಲೆಟ್ ಇದೆ, ಒಂದು ರಿಯಲ್ ಬುಲೆಟ್ ಇದೆ. ಸೊ ಏನಾಗುತ್ತೆ ನೋಡೋಣ. ಈಗ ಚಾನ್ಸ್ ಅವನದ್ದು. ಸೊ ಓಕೆ, ಇವನ್ ಯಾರು ಗುರು, ಅವನಿಗೆ ಹೊಡ್ಕೊಂಡ. ಓಕೆ, ಫಸ್ಟ್ ರೌಂಡ್ ನಾವು ಈಸಿಯಾಗಿ ವಿನ್ ಆದ್ವಿ. ಸೊ ಈ ಸಲ ನಮ್ಮ ಹತ್ರ ನಾಲ್ಕು ಲೈಫ್ ಇದೆ. ಸೊ ಗೇಮ್ ಹಾರ್ಡ್ ಆಗಿದೆ. ಓಕೆ, ನಮಗೆ ಒಂದೊಂದು ಐಟಮ್ ಸಿಗ್ತಿದೆ. ಓಕೆ, ಈ ಐಟಮ್ ನ ಬಗ್ಗೆ ಹೇಳೋದಾದ್ರೆ ಯೆಲ್ಲೋ ಕಲರ್ ನಲ್ಲಿ ಕಾಣ್ತಿದೆಯಲ್ಲ ಚಾಕು, ಇದು ಡಬಲ್ ಡ್ಯಾಮೇಜ್ ಕೊಡುತ್ತೆ. ಹಾಗೆ ಈ ಕೈದಿಗಳಿಗೆ ಹಾಕ್ತಾರಲ್ಲ ಅದು ಇದು ಸಿಕ್ಕಿದೆ. ಇದನ್ನ ಅವನ ಕೈಗೆ ಹಾಕಿದ್ರೆ ನಮ್ಗೆ ಟೂ ಚಾನ್ಸ್ ಸಿಗುತ್ತೆ. ನಾರ್ಮಲ್ ಆಗಿ ನಮ್ಗೆ ಒಂದೇ ಚಾನ್ಸ್ ಸಿಗೋದು ಶೂಟ್ ಮಾಡೋಕೆ, ಆದ್ರೆ ಅದನ್ನ ಹಾಕಿದ್ರೆ ಟೂ ಚಾನ್ಸ್ ಸಿಗುತ್ತೆ. ಸೈಡ್ ನಲ್ಲಿ ಒಂದು ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಇದೆಯಲ್ಲ, ಇದರಲ್ಲಿ ನಾವು ಒರಿಜಿನಲ್ ಬುಲೆಟ್ ಫೇಕ್ ಬುಲೆಟ್ ಅಂತ ಚೆಕ್ ಮಾಡಬಹುದು. ಓಕೆ, ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಓಕೆ, ಚೆಕ್ ಮಾಡೋಣ. ತ್ರೀ ಒರಿಜಿನಲ್ ಬುಲೆಟ್ಸ್ ಇದೆ ಹಾಗೂ ಒಂದು ಫೇಕ್ ಬುಲೆಟ್ಸ್ ಇದೆ. ನನ್ನ ಹತ್ರ ಒಂದು ಐಡಿಯಾ ಬಂತು, ಅದೇನಂದ್ರೆ ಫಸ್ಟ್ ನಾನು ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ನಿಂದ ಯಾವ ಬುಲೆಟ್ ಅಂತ ಚೆಕ್ ಮಾಡ್ತೀನಿ. ಓಕೆ, ಇದರಲ್ಲಿ ಒರಿಜಿನಲ್ ಬುಲೆಟ್ ಇದೆ. ರೆಡ್ ಅಂದ್ರೆ ಒರಿಜಿನಲ್ ಬುಲೆಟ್ ಗೊತ್ತಿರೋ ಹಾಗೆ. ಈಗ ನಾನು ಈ ಚಾಕನ್ನು ಯೂಸ್ ಮಾಡ್ತೀನಿ. ಇದರಿಂದ ಏನು ಯೂಸ್ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಇದರಿಂದ ಡಬಲ್ ಡ್ಯಾಮೇಜ್ ಬೀಳುತ್ತೆ. ಸೊ ಓಕೆ, ಇದನ್ನ ಕಟ್ ಮಾಡಿದ್ವಿ. ಈಗ ನಾವು ಡೈರೆಕ್ಟ್ ಹಿಟ್ ಮಾಡೋಣ. ಸೊ ತಗೊಳ್ಳೋಣ, ಶೂಟ್ ಮಾಡೋಣ. ನೈಸ್. ಈಗ ಅವನ ಹೆಲ್ತ್ ನೋಡ್ಬೋದು, ಡಬಲ್ ಡ್ಯಾಮೇಜ್ ಬಿದ್ದಿದೆ. ಸೊ ಡೀಲರ್ನದ್ದು ಟೂ ಎಚ್ ಪಿ ಇದೆ, ನಂದು ಇನ್ನು ಫೋರ್ ಎಚ್ ಪಿ ಇದೆ. ಸೊ ನನ್ನ ಲಕ್ ಏನೋ ಒಳ್ಳೇದು ಇವತ್ತು. ಓಕೆ, ಇವನು ಕೂಡ ಚಾಕು ಯೂಸ್ ಮಾಡ್ತಿದ್ದಾನೆ ಗುರು. ನಂದು ಈಗ ಟೂ ಎಚ್ ಪಿ ಹೋಗುತ್ತೆ ಅಂತ ಯಾಕೋ ಅನಿಸ್ತಿದೆ ನನಗೆ. ವೆಯ್ಟ್, ಇದರಲ್ಲಿ ಮೋಸ್ಟ್ಲಿ ಬುಲೆಟ್ ಇದೆ. ಶೀಶ್ ಬ್ರೋ, ಡೀಲರ್ನ ಹತ್ರ ಇನ್ನೂ ತ್ರೀ ಎಚ್ ಪಿ ಇದೆ, ನನ್ನ ಹತ್ರ ಟೂ ಎಚ್ ಪಿ ಇದೆ. ಡೀಲರ್ ಲೀಡ್ ತಗೊಂಡಿದ್ದಾನೆ ಗುರು, ಏನು ಮಾಡೋದು ಅಂತ ಅರ್ಥ ಆಗ್ತಿಲ್ಲ. ಓಕೆ, ಏನೇ ಇರಲಿ, ನಾನು ಬುಲೆಟ್ ಕೂಡ ಚೆಕ್ ಮಾಡೋದು ಮರ್ತೋದೆ ಅನಿಸುತ್ತೆ. ಇವನ ಕೈಗೆ ಲಾಕ್ ಹಾಕೋಣ ಗುರು. ಓಕೆ, ಸೊ ಈ ಲಾಕ್ ಹಾಕೋದ್ರಿಂದ ಎರಡು ಎರಡು ಚಾನ್ಸ್ ಸಿಗುತ್ತೆ ಶೂಟ್ ಮಾಡೋಕೆ. ಸೊ ಈಗ ನನಗೆ ಒಳ್ಳೆ ಟೈಮ್ ಇದೆ. ಸೊ ಈಗ ನಾನು ಎರಡು ಶೂಟ್ ಮಾಡ್ತೀನಿ ಇವನಿಗೆ. ಓಕೆ, ಫಸ್ಟ್ ಬುಲೆಟ್ ನೋಡೋಣ. ಓಕೆ, ಫಸ್ಟ್ ಬುಲೆಟ್ ಈ ಖಾಲಿ ಗುರು, ಥೂ. ಓಕೆ, ಇನ್ನೊಂದು ಬುಲೆಟ್ ಹಾಕೋ ಚಾನ್ಸ್ ಇದೆ ಗುರು, ಇನ್ನೂ ಸಹ ಲಕ್ ಇದೆ. ಸೊ ನೋಡೋಣ ಹೇಗೆ ಆಗುತ್ತೆ ಅಂತ. ಈ ಸಲ ಒಂದು ಹಿಟ್ ಅವನಿಗೆ ಹೊಡಿತೀನಿ, ಎರಡನೇ ಶಾಟ್ ಕೂಡ. ಓ ನೈಸ್ ಗುರು, ಫೈನಲಿ ಇವನ H P two H P ಆಗಿದೆ. ಈಗ ಈಕ್ವಲ್ಗೆ ಬಂದಿದ್ದೀವಿ, ಇಬ್ರು ಕೂಡ ಎರಡೆರಡು ಎಚ್ ಪಿ ಅಲ್ಲಿ ಸಾಯ್ತಿದ್ದೀವಿ. ಓಕೆ, ನೆಕ್ಸ್ಟ್ ರೌಂಡ್ ಸ್ಟಾರ್ಟ್ ಆಯಿತು. ಫಸ್ಟ್ ಒಂದು ಚಾಕು ಸಿಕ್ಕಿದೆ, ಒಂದು ಲಾಕಪ್ ಸಿಕ್ಕಿದೆ, ಇನ್ನೊಂದು ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಸಿಕ್ಕಿದೆ, ನಾರ್ಮಲ್ ಆಗಿ ಸಿಗೋ ಥರ.
ಅಬ್ಬಬ್ಬಬ್ಬ,
ಈ ಸಲ ಕರೆಕ್ಟಾಗಿ ಚೆಕ್ ಮಾಡಬೇಕು. ಓಕೆ, ಟೂ ಬುಲೆಟ್ಸ್ ಒರಿಜಿನಲ್ ಇದೆ, ನಾಲ್ಕು ವೇಸ್ಟ್ ಬುಲೆಟ್ಸ್ ಇದೆ. I mean okay, ಇದು ತುಂಬ ಟಫ್ ಇದೆ ಗುರು. ಮೊದಲು ನಾನು ಯಾವತ್ತು ಯೂಸ್ ಮಾಡೋ ಥರ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಅನ್ನ ಯೂಸ್ ಮಾಡ್ತೀನಿ. ಸೊ ಇದರಿಂದ ಗೊತ್ತಾಗುತ್ತೆ. ಓಕೆ, ಫೇಕ್ ಬುಲೆಟ್ ಇದೆ ಇದರಲ್ಲಿ. ಫೇಕ್ ಬುಲೆಟ್ ಇರೋದ್ರಿಂದ ನನಗೆ ನಾನು ಸೆಲ್ಫ್ ಶೂಟ್ ಮಾಡ್ತೀನಿ. ಅಲ್ಲಿ ಇದರಲ್ಲಿ ಫೋರ್ ಬ್ಲಾಂಕ್ಸ್ ಇತ್ತು, ಸೊ ಪುನಃ ಸೆಲ್ಫ್ ಶೂಟ್ ಮಾಡ್ತಿದ್ದೀನಿ. ಓಕೆ, ಈಗ ಪ್ರೊಬ್ಯಾಬಿಲಿಟಿ ನೋಡಿದ್ರೆ ಎರಡು ಬ್ಲಾಂಕ್ ಹಾಗೂ ಎರಡು ಒರಿಜಿನಲ್ ಬುಲೆಟ್ ಕೂಡ ಇದೆ ಗುರು. ಸೊ ನಾನು ಮೊದಲು ಲಾಕಪ್ ಅನ್ನ ಇವನಿಗೆ ಹಾಕ್ತೀನಿ. ಇದರಿಂದ ನನಗೆ ಎರಡು ಚಾನ್ಸ್ ಸಿಗುತ್ತೆ. ಸೊ ಇದರಿಂದ ಕೊಲ್ಲೋದಕ್ಕೆ ಈಸಿ ಆಗ್ಬೋದು ಅಂತ ಅನಿಸ್ತಿದೆ. ಸೊ ಇದರಿಂದ ಓಕೆ, ಡಬಲ್ ಕಟ್ಟರ್ ಕೂಡ ಇದೆಯಲ್ಲ ನನ್ನ ಹತ್ರ, ಇದನ್ನು ಕೂಡ ಯೂಸ್ ಮಾಡ್ತೀನಿ. ಇದರಿಂದ ಡಬಲ್ ಡ್ಯಾಮೇಜ್ ಬೀಳುತ್ತೆ. ಸೊ ಈಗ ಶೂಟ್ ಮಾಡ್ತೀನಿ. ನನ್ನ ಲಕ್ ಹೇಗಿದೆ ಅಂತ ಟ್ರೈ ಮಾಡೋಣ. ಟೂ ಅವನದ್ದು ಹೆಚ್ ಪಿ ಇದೆ. ಸೊ ಬಿದ್ದರೆ ಲಕ್ ಗುರು. ಥೂ, ಏನು ಗುರು ಇದು ಸ್ಕ್ಯಾಮ್ ಆಯಿತು. ಇವನಿಗೆ ಲಾಕಪ್ ಹಾಕಿರೋದ್ರಿಂದ ಇನ್ನೊಂದು ಚಾನ್ಸ್ ಸಿಗ್ತಿದೆ. ಸೊ ಈಗ ಹೊಡೆಯೋಣ. ಇನ್ನೊಂದು ಸಲ ಕೂಡ ಅವನಿಗೆ ಹೊಡಿತೀನಿ. ಇದರಲ್ಲಿ ರಿಯಲ್ ಬುಲೆಟ್ ಇರಲೇಬೇಕು ಗುರು. Okay, nice. So ಈಗ ನಾ ಡೀಲರ್ನದ್ದು ಒನ್ ಎಚ್ ಪಿ, ನನ್ನದು ಟೂ ಎಚ್ ಪಿ ಇದೆ. ಈಗ ಡೀಲರ್ನ ಸರದಿ ಹೊಡೆಯೋಕೆ. ಸೊ ಓಕೆ, ಏನ್ ಮಾಡ್ತಿದ್ದಾನೆ ಗುರು ಇವನು? What, cutting ತಗೊಳ್ತಿದ್ದಾನೆ. ಚಾಕು ತಗೊಂಡ, ಚಾಕುಯಿಂದ ಪೀಸ್ ಮಾಡ್ದ. ಇದರಲ್ಲಿ ಬುಲೆಟ್ ಇದ್ರೆ ನಾನು ಸಾಯ್ತೀನಿ ಗುರು ಈಗ. ಓಕೆ, ನೋ ಬ್ರೋ, ಇಡೀ ಮ್ಯಾಚ್ ಎಲ್ಲ ವೇಸ್ಟ್ ಆಯ್ತು ಗುರು. ಥೂ. ಗುರು, ಇನ್ನೊಂದು ಸಲ ಆಡ್ತೀನಿ, ಈ ಸಲ ಪಕ್ಕ ವಿನ್ ಆಗ್ತೀನಿ ಅಂತ ಶೋರ್ ಇದೆ. ಓಕೆ, ಟೂ ಫೇಕ್ ಬುಲೆಟ್ ಹಾಗೂ ಒಂದು ರಿಯಲ್ ಬುಲೆಟ್. ಓಕೆ, ಇದು ಫಸ್ಟ್ ರೌಂಡ್ ಆಗಿರೋದ್ರಿಂದ ನಂಗೆ ಯಾವುದೇ ಐಟಮ್ ಸಿಗೋದಿಲ್ಲ. ನಾನು ಏನ್ ಮಾಡ್ತೀನಿ ಅಂದ್ರೆ ಸೆಲ್ಫ್ ಶೂಟ್ ಮಾಡ್ತೀನಿ, ಯಾಕಂದ್ರೆ ಇದರಲ್ಲಿ ಎರಡು ಫೇಕ್ ಬುಲೆಟ್ಸ್ ಇದೆ. Okay, as expected fake bullet Guru, nice. So ಈಗ ಒಂದು ಫೇಕ್ ಬುಲೆಟ್, ಒಂದು ರಿಯಲ್ ಬುಲೆಟ್ ಇದೆ. ಸೊ ನಾನು ಡೀಲರ್ಗೆ ಹೊಡಿತೀನಿ. ಓಕೆ, ಒಂದು ಶಾಟ್ ತಗೋ. What, fake bullet ಗುರು. ಥೂ, ಈಗ ಅವನ ಹತ್ರ ರಿಯಲ್ ಬುಲೆಟ್ ಇದೆ. ಇದು ಫುಲ್ ಗೇಮ್ ಸ್ಕ್ಯಾಮ್ ಮಾಡ್ತಿದೆ ಗುರು, ನನ್ನ ಹತ್ರ ಲಕ್ಕೇ ಇಲ್ಲ ಸ್ವಲ್ಪ ಕೂಡ. ಓಕೆ, ಐಟಮ್ ಸಿಗೋಕೆ ಸ್ಟಾರ್ಟ್ ಆಯ್ತು. ಓಕೆ, ಫೋರ್ ರಿಯಲ್ ಬುಲೆಟ್ ಇದೆ, ನೈಸ್. ಒಂದೇ ಒಂದು fake bullet, four real bullet ಇದೆ. ಇದು ಜಾಲಿ ಇರುತ್ತೆ ಗುರು. ಈಗ ನೋಡಿ. ಓಕೆ, ಫಸ್ಟ್ ನಾನು ಏನ್ ಮಾಡ್ತೀನಿ ಅಂದ್ರೆ ಫಸ್ಟ್ ನಾನು ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಇಂದ ಚೆಕ್ ಮಾಡ್ತೀನಿ. So okay, original bullet, nice. ಈಗ ನೋಡು ಗುರು, ನಾನೀಗ ಚಾಕುಯಿಂದ ಕಟ್ ಮಾಡ್ತೀನಿ. ಎರಡು ಡಬಲ್ ಬುಲೆಟ್ ಸಿಗೋ ತರ ಆಗ್ತದೆ. ಈಗ ನೋಡು ಗುರು, ಒಂದು ಶಾಟ್ ಹೊಡೆದ್ರೆ ಸತ್ತೇ ಹೋಗ್ತಾನೆ. ಸೊ ಬೂಮ್, ಈಸಿಯಾಗಿ ಫಸ್ಟ್ ರೌಂಡ್ ಕಂಪ್ಲೀಟ್ ಮಾಡಿದೆ ಗುರು, ನೈಸ್. ಸೊ ಈಗ ಸೆಕೆಂಡ್ ರೌಂಡ್ಗೆ ಬಂದಿದ್ದೀನಿ. ಆಗ ಕಳೆದ ಸಲ ಸೆಕೆಂಡ್ ರೌಂಡಲ್ಲಿ ಸೋತಿದ್ದು. ಏನೇ ಇರಲಿ, ಈ ಸಲ ಗೆಲ್ತೀನಿ ಅಂತ ಫುಲ್ ಕಾನ್ಫಿಡೆನ್ಸ್ ಇದೆ. ನೋಡೋಣ ಏನಾಗುತ್ತೆ ಅಂತ. ಐಟಮ್ಸ್ ಒಂದೊಂದು ಸಿಗ್ತಿದೆ. ಓಕೆ, ನಾಲ್ಕು ಬುಲೆಟ್ಗಳು ಹಾಗೂ ಎರಡು ಫೇಕ್ ಬುಲೆಟ್ ಇದೆ ಈ ಸಲ. ಮ್ಯಾಗ್ನಿಫೈಯಿಂಗ್ ಗ್ಲಾಸ್ನಲ್ಲಿ ಚೆಕ್ ಮಾಡೋಣ. ಓಕೆ, ಇದರಲ್ಲಿ ಫೇಕ್ ಬುಲೆಟ್ ಇದೆ. ಥೂ. ಓಕೆ, ನಾನು ಸೆಲ್ಫ್ ಶೂಟ್ ಮಾಡ್ತೀನಿ, ಇನ್ನೊಂದು ಚಾನ್ಸ್ ಇದೆ. ಓಕೆ, ಸೆಲ್ಫ್ ಶೂಟ್ ಮಾಡೋಣ. ಒಂದು ಫೇಕ್ ಬುಲೆಟ್ ಹೋಯ್ತು, ನೈಸ್. ಸೊ ಹಾಗಾದ್ರೆ ಈಗ ಒಂದು ಫೇಕ್ ಬುಲೆಟ್ ಹಾಗೂ ಉಳಿದೆಲ್ಲ ನಾಲ್ಕು ಬುಲೆಟ್ ಒರಿಜಿನಲ್ ಇದೆ ಗುರು. ಅದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ ಕೈಗೆ ಲಾಕಪ್ ಹಾಕೋಣ. ಸೊ ಇದರಿಂದ ನಂಗೆ ಎರಡು ಚಾನ್ಸ್ ಸಿಗುತ್ತೆ ಹೊಡಿಲಿಕ್ಕೆ. ಚಾಕು ಕೂಡ ಯೂಸ್ ಮಾಡೋಣ, ಯಾಕಂದ್ರೆ ಇದರಲ್ಲಿ ನನ್ನ ಪ್ರಕಾರ ಬುಲೆಟ್ ಇರುತ್ತೆ ಅನ್ಸುತ್ತೆ. ಸೊ let's go, ಚಾಕು ಹಾಕೋಣ. ಓಕೆ, ನೋಡೋಣ ಈ ಬುಲೆಟ್ ಇದೆಯಾ ಇಲ್ವಾ ಅಂತ. ಓಕೆ, ಶೂಟ್ ಮಾಡಿ ಬಿಡೋಣ. ನೆಕ್ಸ್ಟ್ ಬುಲೆಟ್ ಇಲ್ಲ ಗುರು, ಇದರಲ್ಲಿ ತುಂಬಾ ಸ್ಕ್ಯಾಮ್ ಆಗ್ತಿದೆ ಗುರು, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಓಕೆ, ನಾನೇನ್ ಮಾಡ್ತೀನಿ ಅಂದ್ರೆ ಈಗ ಪುನಃ ಒಂದು ಶಾಟ್ ಅವನಿಗೆ ಹೊಡೆದು ಬಿಡ್ತೀನಿ. ಈಗಾದ್ರೂ ಒಂದು ಎಚ್ ಪಿ ಆಯ್ತು ಡೀಲರ್ ಇದ್ದು ತುಂಬಾ ಸಮಯ ಆದ್ಮೇಲೆ. ಓಕೆ, ಈಗ ಡೀಲರ್ನ ಟರ್ನ್ ಬಂದಿದೆ. ಓಕೆ, ಇವನು ಭೂತ ಕನ್ನಡಿಯಲ್ಲಿ ಚೆಕ್ ಮಾಡ್ತಿದ್ದಾನೆ ಏನಿದೆ ಅಂತ. ಅದರಲ್ಲಿ ಬುಲೆಟ್ ಇದೆ ಗುರು.
ಓಕೆ, ಸೊ ಈಗ three three H P equal ಆಗಿದೆ ನಮ್ಮಿಬ್ರು ಪಾಯಿಂಟ್ ಕೂಡ. ಈಗ ಇದರಲ್ಲಿ ಕೂಡ ಬುಲೆಟ್ ಇದೆ, ಯಾಕಂದ್ರೆ ಒಂದು ಮಾತ್ರ ಫಸ್ಟ್ ಇದು ಫೇಕ್ ಆಮೋ ಇದ್ದಿದ್ದು. ಓಕೆ, ಈಗ ಲೀಡಲ್ಲಿ ಇದ್ದೀನಿ ನಾನು. ಈಗ ಅವನು ಸರ್ದಿ what self shoot ಮಾಡ್ದೆ ಯಾರು ಗುರು, ಅದರಲ್ಲಿ ಬುಲೆಟ್ ಇತ್ತು, ಇವನು ಸೆಲ್ಫ್ ಶೂಟ್ ಮಾಡ್ತಿದ್ದಾನೆ. ರೌಂಡ್ ಸ್ಟಾರ್ಟ್ ಆಯಿತು. ಫಸ್ಟು ಒಂದು ಎರಡು ಮೂರು ರಿಯಲ್ ಬುಲೆಟ್ಸ್ ಹಾಗೂ ಮೂರು ಫೇಕ್ ಬುಲೆಟ್ಸ್. ಓಕೆ, ಇದು ಕಷ್ಟ ಇದೆ. ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಯೂಸ್ ಮಾಡೋಣ ಪುನಃ. ನೈಸ್, ಒರಿಜಿನಲ್ ಬುಲೆಟ್ ಇದೆ. ಈಗ ಒಂದು ಶಾಟ್ ಹೊಡೆದ್ರೆ ಸಾಯ್ತಾನೆ. ನೈಸ್, ಈಗ ಈಸಿಯಾಗಿ ಸೆಕೆಂಡ್ ರೌಂಡ್ ವಿನ್ ಆಗ್ಬೋದು. ಆದ್ರೂ ನಾನು ಇವನಿಗೆ ಚಾಕು ಹಾಕಿ ಕೊಲ್ತೀನಿ ನೋಡಿ, ಈಗ ಡಬಲ್ ಡ್ಯಾಮೇಜ್ ನಲ್ಲಿ ಕೊಲ್ತೀನಿ. ಆದ್ರೂ let's go. Final ಆಗಿ ಥರ್ಡ್ ರೌಂಡ್ಗೆ ಬಂದೇ ಬಿಟ್ಟೆ. ಓಕೆ, ರೌಂಡ್ ಸ್ಟಾರ್ಟ್ ಆಯಿತು. ಇದೇನು ಗುರು, ಕುಪ್ಪಿ ಸಿಕ್ಕಿದೆ. ಓಕೆ, ಒಂದು ಚಾಕು, ಒಂದು ಭೂತ ಕನ್ನಡಿ. Nice, one two three three original bullets ಇದೆ. ಆಸ್ ಯೂಶುವಲ್ ನಿಮಗೆ ಗೊತ್ತಿರೋ ಹಾಗೆ ನಾನು ಭೂತ ಕನ್ನಡಿಯಲ್ಲಿ ಚೆಕ್ ಮಾಡ್ತಿದ್ದೀನಿ. ಓಕೆ, ರೆಡ್ ಬುಲೆಟ್ ಇದೆ, ಸೊ ಒರಿಜಿನಲ್ ಬುಲೆಟ್ ಇದೆ. ಓಕೆ, ಶೂಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಹತ್ರ ಚಾಕು ಕೂಡ ಇದೆ, ಡಬಲ್ ಡ್ಯಾಮೇಜ್ ಕೊಡ್ಬೋದು. ಓಕೆ, ಶೂಟ್ ಮಾಡೋಣ. Let's go. Boom. ಡೀಲರ್ನ H P three H P ಆಗಿದೆ. ಇನ್ನೂ ಎರಡು ಫೇಕ್ ಬುಲೆಟ್ಸ್ ಇದೆ ಗುರು. ವಾಟ್, ಸುಮ್ಮ ಸುಮ್ಮನೆ ಹೆಚ್ ಪಿ ಕಳ್ಕೊಂಡೆ ಗುರು. ಡೀಲರ್ನದ್ದು ತ್ರೀ ಎಚ್ ಪಿ ಇದೆ. ಸೊ ಈಗ ನೋಡ್ಕೊಂಡು ಆಡಬೇಕು. ನಾವು ಫಸ್ಟ್ ಇದನ್ನು ಡ್ರಿಂಕ್ ಮಾಡ್ತೀನಿ. ಡ್ರಿಂಕ್ ಮಾಡೋದ್ರಿಂದ ಒಂದು ಶೆಲ್ ಹೋಗುತ್ತೆ. ಸೊ ಓಕೆ, ಫೇಕ್ ಬುಲೆಟ್ ಹೋಗಿದೆ. ಈಗ ಮೋಸ್ಟ್ಲಿ ರಿಯಲ್ ಬುಲೆಟ್ ಇರ್ಬೋದು, ನೋಡೋಣ. ಅಟ್ ಪುನಃ ಫೇಕ್ ಬುಲೆಟ್. ಈಗ ಡೀಲರ್ನ ಟರ್ನ್ ನೋಡೋಣ ಏನಾಗುತ್ತೆ ಅಂತ. ಓ ನೋ ಗುರು, ಇವನು ಕೂಡ ಹೊಡೆದ್ಬಿಟ್ಟ. ಈಗ ತ್ರೀ ತ್ರೀ ಈಕ್ವಲ್ ಆಗಿದೆ. ಇದು ಈಗ ಲಾಸ್ಟ್ ಬುಲೆಟ್, ಸೊ ಇದರಲ್ಲಿ ಏನೂ ಇಲ್ಲ. ಓಕೆ, ನೆಕ್ಸ್ಟ್ ರೌಂಡ್ ಸ್ಟಾರ್ಟ್ ಆಯಿತು. ಫೋರ್ ಫೇಕ್ ಬುಲೆಟ್ ಇದೆ ಹಾಗೂ ಟೂ ರಿಯಲ್ ಬುಲೆಟ್ ಇದೆ. ಫಸ್ಟ್ ನಾನು ಯಾವತ್ತಿನ ತರ ಪುನಃ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಚೆಕ್ ಮಾಡ್ತೀನಿ. ಓಕೆ, ಫೇಕ್ ಬುಲೆಟ್ ಇತ್ತು, ಸೊ ನನಗೆ ಹೊಡ್ಕೊಂಡೆ. ಪುನಃ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಚೆಕ್ ಮಾಡೋಣ. ಓಕೆ, ಪುನಃ ಫೇಕ್ ಬುಲೆಟ್ ಇದೆ. ಸೊ ಹಾಗಾದ್ರೆ ಇದರ ನೆಕ್ಸ್ಟ್ ಗ್ಯಾರಂಟಿಯಾಗಿ ಒಂದು ರಿಯಲ್ ಬುಲೆಟ್ ಇದ್ದೇ ಇರುತ್ತೆ. ಸೊ ಚಾಕುವಲ್ಲಿ ಕಟ್ ಮಾಡೋಣ. ಚಾಕುವಲ್ಲಿ ಕಟ್ ಮಾಡಿ ಡಬಲ್ ಡ್ಯಾಮೇಜ್ ಕೊಡೋಣ. ಓಕೆ, ಸೊ ಈಗ ಹೆಲ್ತ್ ತೆಗೆಯೋಣ, ನೋಡೋಣ ಏನಾಗುತ್ತೆ ಅಂತ. Okay, yes, nice. So ಇನ್ನೊಂದು ಹೆಚ್ ಪಿ ಹೋಗಿದೆ, I mean two H P ಹೋಗಿದೆ ಡೀಲರ್ನದ್ದು. ಈಗ ಡೀಲರ್ನ ಟರ್ನ್ ಆಗಿದೆ. ಇವನು ಶಾರ್ಟ್ ಹೊಡೆದು ಬಿಟ್ಟ ಗುರು, ಏನಿದು? ಓಕೆ, ಟೂ ಹಾಗೂ ಒನ್ ಎಚ್ ಪಿ ಆಗಿದೆ. ಈಗ ನಾನು ಫೈನಲ್ ಮ್ಯಾಚ್. ಈಗ ತ್ರೀ ಬುಲೆಟ್ಸ್ ಇದೆ, ತ್ರೀ ಫೇಕ್ ಬುಲೆಟ್ ಕೂಡ ಇದೆ. ಓಕೆ, ಒರಿಜಿನಲ್ ಬುಲೆಟ್ ಇದೆ, ಚೆಕ್ ಮಾಡಿದೆ. ಸೊ ಇವನಿಗೆ ಫಸ್ಟ್ ಇವನನ್ನು ಕೈಗೆ ಕಟ್ಟಿ ಹಾಕೋಣ. ಓಕೆ, ನೈಸ್, ಒಂದು ಶಾರ್ಟ್ ಬಿತ್ತು ಆ್ಯಂಡ್ ಖತಮ್ ಗುರು. ಮ್ಯಾಚ್ ವಿನ್ ಆದ ಇಷ್ಟು ಬಕ್ಕ. ಇದೇನು ಹಣ ಕೊಡ್ತಿದ್ದಾರೆ, ರಿಯಲ್ ಲೈಫಲ್ಲಿ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಸ್ವಲ್ಪ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.
ಟಾಟಾ, ಬಾಯ್ ಬಾಯ್, ಮತ್ತೆ ಸಿಗೋಣ, ಬಾಯ್ ಬಾಯ್.